ಸಮಾಜ ಸೇವಕ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪರವರ ನೇತೃತ್ವದಲ್ಲಿ ನಡೆಯುತ್ತಿರುವ ಕಣ್ಣಿನ ತಪಾಸಣೆ ಮುಂದುವರಿಸುವುದರ ಜೊತೆಗೆ ಶಾಶ್ವತ ಕೆಲಸ, ಮಹಿಳಾ ಸಬಲೀಕರಣ, ಅಂಗನವಾಡಿ ಅಭಿವೃದ್ಧಿ, ರಸ್ತೆ ಸುರಕ್ಷತೆ, ಶಿಕ್ಷಣಕ್ಕೆ ಆದ್ಯತೆ ಹಾಗೂ ಸ್ವಚ್ಛ ಸಮಾಜ ನಿರ್ಮಾಣ ಮಾಡುವುದು ರೋಟರಿ ಸಂಸ್ಥೆಯ ಮುಖ್ಯ ಗುರಿ ಎಂದು ಬನ್ನೂರು ರೋಟರಿ ಸಂಸ್ಥೆ ನೂತನ ಅಧ್ಯಕ್ಷ ಡಾಕ್ಟರ್ ರಾಜೀವ್ ಹೇಳಿದರು. ಬನ್ನೂರಿನ ಮಂಡ್ಯ ಬನ್ನೂರು ಮುಖ್ಯ ರಸ್ತೆಯಲ್ಲಿನ ಶ್ರೀನಿವಾಸ್ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ರೋಟರಿ ಕ್ಲಬ್ನ ಹೊಸ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದ ನಂತರ ಮಾತನಾಡಿದ ಅವರು, ಸಮಾಜ ಸೇವಕ ಹಾಗೂ ಬನ್ನೂರು ರೋಟರಿ ಸಂಸ್ಥೆ ಮಾಜಿ ಅಧ್ಯಕ್ಷ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪರವರು ಪ್ರತಿ ತಿಂಗಳ ಎರಡನೇ ಶನಿವಾರದಂದು ನಡೆಸಿಕೊಂಡು ಬಂದಿರುವ ಕಣ್ಣಿನ ತಪಾಸಣೆ ಕಾರ್ಯಕ್ರಮವನ್ನು ಅವರ ನೇತೃತ್ವದಲ್ಲಿ ಮುಂದುವರಿಸಿಕೊಂಡು ಹೋಗಲಾಗುವುದೆಂದರು.
ಅಂಗನವಾಡಿ ಅಭಿವೃದ್ಧಿ, ಸಂಧ್ಯಾ ಸುರಕ್ಷೆ ಯೋಜನೆಗಳು ಮತ್ತೆ ನೀರು ಮತ್ತೆ ನೈರ್ಮಲ್ಯ, ರಸ್ತೆ ಸುರಕ್ಷತೆ, ಅರಣ್ಯ ಸಂರಕ್ಷಣೆ, ಮಹಿಳಾ ರಕ್ತದಾನ ಶಿಬಿರ, ಮಕ್ಕಳ ಆರೋಗ್ಯದ ಬಗ್ಗೆ ಅತಿ ಹೆಚ್ಚು ಒಲವು ನೀಡಿದ್ದೀವಿ ಈ ವರ್ಷ. 25-26ನೇ ಸಾಲಿನಲ್ಲಿ ನಮ್ಮೆಲ್ಲ ರೋಟರಿ ಸ್ನೇಹಿತರು ತಮ್ಮ ಸಲಹೆ ಸಹಕಾರ ನೀಡುವಂತೆ ಈ ಮೂಲಕ ತಮ್ಮಲ್ಲಿ ಎಲ್ರಿಗೂ ಮನವಿ ಮಾಡುತ್ತಾ, ಎಂದಿನಂತೆ ಪ್ರತಿ ತಿಂಗಳು ಎರಡನೇ ಶನಿವಾರ ಏನು ಕಣ್ಣಿನ ತಪಾಸಣೆ ಶಿಬಿರವನ್ನು ನಾವು ಮಾಡ್ತಾ ಇದ್ವಿ ಅಂಡರ್ ಮಹೇಂದ್ರ ಸಿಂಗ್ ಕಾಳಪ್ಪ ಅವರ ನೇತೃತ್ವದಲ್ಲಿ, ಅದು ಹಾಗೇನೆ ಕಂಟಿನ್ಯೂ ಇರುತ್ತೆ ಈ ವರ್ಷ ಕೂಡ. ಈಗಂತ ಹೇಳ್ತಾ ತಮ್ಮೆಲ್ಲರ ಸಹಾಯ ನಮ್ಮ ಈ ವರ್ಷದ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊಂತ, ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನೂತನ ಸಾರಥಿಗಳಿಗೆ ಪದವಿ ಪ್ರದಾನವನ್ನ ನಿಯೋಜಿತ ಜಿಲ್ಲಾ ಗವರ್ನರ್ 2027-2028ರ ಯಶಸ್ವಿ ಎಸ್ ಸೋಮಶೇಖರ್ ನಡೆಸಿಕೊಟ್ಟರು ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಕೆಎಸ್ ರಾಜಣ್ಣರವರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಇದರ ಜೊತೆಗೆ ಮಹಿಳೆಯರಿಗೆ ಹೊಲಿಗೆ ಯಂತ್ರ ಹಾಗೂ ಮಧುಮೇಹಕ್ಕೆ ತುತ್ತಾಗಿ ಕಾಲು ಕಳೆದುಕೊಂಡಿದ್ದ ವ್ಯಕ್ತಿಗೆ ಮೂರು ಚಕ್ರದ ಸೈಕಲ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಹಾಯಕ ಗವರ್ನರ್ ವಲಯ 9 ಎಸ್ ಬಸವರಾಜು, ವಲಯ 9ರ ಪ್ರತಿನಿಧಿ ಹತ್ತಹಳ್ಳಿ ಕೆಂಪೇಗೌಡ, ವೆಂಕಟೇಶ್, ರಾಜು ಉಪಸ್ಥಿತರಿದ್ದರು.
ಇವತ್ತು ಏನು ಒಂದು ಸನ್ಮಾನವನ್ನು ಮಾಡಿದ್ದಾರೆ, ಅದು ನನಗಲ್ಲ, ಈ ರಾಜ್ಯದ, ಈ ದೇಶದ ಎಲ್ಲರಿಗೂ ಸಿಕ್ಕಿರ್ತಕ್ಕಂಥ ಈ ರೋಟರಿಯ ಕ್ಲಬ್ಬಿನ ಒಂದು ಶಕ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ, ನಿಜವಾಗ್ಲೂ ಈ ದೇಶದ ಬೆನ್ನೆಲುಬು, ಕಣ್ಣು ಅಂತ ಹೇಳಿದ್ರು ತಪ್ಪಾಗಲ್ಲ. ಇಂಥ ಒಂದು ಸನ್ನಿಧಿಯಲ್ಲಿ, ಇಂಥ ಒಂದು ಬನ್ನೂರು ಊರಿನಲ್ಲಿ, ಇದು ಮಂಡ್ಯ ಜಿಲ್ಲೆಗೆ ಅಥವಾ ಮೈಸೂರು ಜಿಲ್ಲೆಗೆ ಸೇರುವಂಥ ಪ್ರಾಂತ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಆದರೆ ಇಲ್ಲಿ ನಡೆದಂಥ ಒಂದು ಏನು ರೋಟರಿ ಕ್ಲಬ್ಬಿನ ಒಂದು ಪ್ರೋಟೋಕಾಲ್ ಇದೆ, ಇದು ದೇವರು ಮೆಚ್ಚುವಂಥ ಪ್ರೋಟೋಕಾಲ್. ಇದು ಜನಸೇವೆಯೇ ಜನಾರ್ದನ ಸೇವೆಯ ಒಂದು ಪ್ರೋಟೋಕಾಲ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಇವತ್ತಿನ ನಿಜವಾಗ್ಲೂ ನಾನು ಡಾಕ್ಟರ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ರು, ಆ ಸಂವಿಧಾನವನ್ನ ರಚನೆ ಮಾಡಿದ್ರು, ಗಾಂಧೀಜಿಯವರು ಸ್ವಾತಂತ್ರ್ಯ ತಂದುಕೊಟ್ರು. ಆದರೆ ಯಾವ ರೀತಿ ಸರ್ಕಾರ ನಡೆಸಬೇಕು ಅನ್ನೋದನ್ನ ಅದು ಕೂಡ ಕೊಟ್ಟಿದ್ದಾರೆ. ಆದರೆ ಆ ವ್ಯಕ್ತಿ ಯಾವ ರೀತಿ ಇರಬೇಕು ಅನ್ನೋದನ್ನ ಮಾತ್ರ ಅಂಬೇಡ್ಕರ್ ಅವರು ಬರೆದಿಲ್ಲ. ಯಾಕೆಂದ್ರೆ ಆ ಒಂದು ನಾಂದಿಯನ್ನ, ಆ ಒಂದು ದಾರಿಯನ್ನ ರೋಟರಿ ಕ್ಲಬ್ ತೋರಿಸ್ಕೊಟ್ಟಿದೆ ಇವತ್ತಿನ ಜಗತ್ತಿಗೆ.